ಮಾತ್ರ ನನ್ನ ವಿಷಯ ಇಷ್ಟೇ. ಯಾವ ರೀತಿ ಹೈದರಾಬಾದ್ ಕರ್ನಾಟಕನ ಘೋಷಣೆ ಮಾಡಿದೆ ಅಂದರೆ ನಮ್ಮ ಎರಡು ತಾಲೂಕುಗಳನ್ನು ಸೇರಿಸಿ, ಈಗ ನೀವು ಇದು ಈಗ ಮಲೆನಾಡು ಎಲ್ಲಿಂದ ತಗೊಂಡ್ರೆ ಮಲೆನಾಡಲ್ಲಿ ಸೇರಿಸಿದ್ದೀರಿ, ಗಡಿನಾಡು ಎಲ್ಲೇ ಗಡಿನಾಡಲ್ಲಿ ಸೇರಿಸಿದ್ದೀರಿ, ನಮ್ಮದನ್ನು ಎರಡು ಸೇರಿಸಿ ನಮ್ಮ ಸಮಗ್ರ ಅಭಿವೃದ್ಧಿ ಸಮಗ್ರವಾಗಿ ಇಡೀ ಕರ್ನಾಟಕ ಅಭಿವೃದ್ಧಿ ಆಗಬೇಕು ಅಂತ ಎಲ್ಲರ ಭಾವನೆ, ಎಲ್ಲ ಸರ್ಕಾರಗಳು ಹೇಳ್ತವೆ. ದಯಮಾಡಿ ನಮ್ಮವನ್ನು ದಯಮಾಡಿ ಸೇರಿಸ್ಕೊಡ್ಬೇಕು ಅಂತ ತಮ್ಮ ಮುಖಾಂತರ ಮನವಿ ಮಾಡ್ಕೋತೀನಿ ನಾನು ಇಷ್ಟೇ.
Very good, thank you Vajjal, very good.
ಸನ್ಮಾನ ಅಧ್ಯಕ್ಷರೇ,
ಈಗ ಮಾತಾಡೋ ಸಮಯ ಅವಕಾಶ ನೋಡಿ, ಎಲ್ಲರಿಗೂ ಅವಕಾಶ ಸಿಗ್ಬೇಕು. ಸ್ವಾಮಿಗೆ ಹತ್ತು ನಿಮಿಷ ಟೈಮ್ ಕೊಟ್ಟಿದ್ದೇನೆ, ನೀವು ಅದನ್ನ ಎಂಟು ಗಂಟೆಗೆ ಮುಗಿಸಿದ್ರೆ ಎಲ್ಲರಿಗೂ ಸಿಕ್ಕುವಂತ ಅವಕಾಶ ಆಗ್ತದೆ.
ಸನ್ಮಾನ ಅಧ್ಯಕ್ಷರೇ,
ಸಹಕಾರ ಕೊಡಿ.
ನಾವೆಲ್ಲ ಕಟ್ ಶಾರ್ಟ್ ಮಾಡ್ತೀವಿ ಸರ್, ಐದು ನಿಮಿಷನೇ.
ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರಿ, ನಿಮಗೆ ಧನ್ಯವಾದಗಳು
ಗಡಿ ಮಾಡ. Ranganath, you will get last, you come last. ಅಲ್ಲಿ ಕೂತ್ಕೊಳ್ಳಿ. ಈಗ
ಅಲ್ಲಿ
ಅಧ್ಯಕ್ಷರೇ.
ನನಗೆ ಬಸಂತ ಕೊಡ್ತಾನೆ, ಎಲ್ಲ ನನ್ನ ಪಟ್ಟಿದೆ, ಯಾರ್ಯಾರು ಬಂದಿದೆ ಅಂತ ಹೇಳಿ ಕೈಯಲ್ಲಿ.
ತಮ್ಮ ಮಾನ್ಯ
ಹದಿನಾರನೇ ಬಜೆಟ್ ಸನ್ಮಾನ್ಯ ಮುಖ್ಯಮಂತ್ರಿಗಳು
ಇಲ್ಲ ಇಲ್ಲ,
ಸಭಾಧ್ಯಕ್ಷರೇ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಹದಿನಾರನೇ budget ಅನ್ನ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ ಬಜೆಟ್ ಅನ್ನ, ದೊಡ್ಡ ಪ್ರಮಾಣದ ಬಜೆಟ್ ಅನ್ನ ಮಂಡನೆಯನ್ನ ಮಾಡಿದ್ದಾರೆ.
you come early, but you not there night. Next Kandakur, next.
ಸನ್ಮಾನ್ಯ ಅಧ್ಯಕ್ಷರೇ, ಬಹಳಷ್ಟು ಕಲ್ಯಾಣ ಕರ್ನಾಟಕದ ಜನತೆ ನಾವು ನಿರೀಕ್ಷೆಯಲ್ಲಿ ಇದ್ದೀವಿ.
ಕೊಪ್ಪೆ ಕೊಪ್ಪೆ
ನಮ್ಮ ಕಡೆ ಏನಾದರೂ ಕೈಗಾರಿಕೆಗಳು ಕೊಡ್ತಾದಾರ ಮತ್ತು ಯುವಕರಿಗೆ ಮತ್ತು ಮಹಿಳೆಯರಿಗೆ ಉದ್ಯೋಗಗಳು ಕೊಡ್ತಾದಾರ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಮ್ಮ ಜನ ಇತ್ತು.
ಕೊಡ್ತಾನೆ.
ಆದರೆ ಇಂಥ ದೊಡ್ಡ ಮೊತ್ತದ ಬಜೆಟ್ ಘೋಷಣೆ ಆದರೂ ಕೂಡ ಕಲ್ಯಾಣ ಕರ್ನಾಟಕದ ಜನತೆಗೆ ಅಲ್ಲಿ ಕೈಗಾರಿಕೆಗಳು ಇರಲಾರ್ದ ಮುಖಾಂತರ ಇವತ್ತ ನಿರುದ್ಯೋಗಸ್ಥರು ಇವತ್ತ ಬೇರೆ ಕಡೆ ಗೂಳೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ.
ಬಸಂತಪ್ಪ ಎಲ್ಲಿ ಹೋಗ್ತೀರಿ?
ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಹೆಂಗಾಗಿದೆ ಅಂದ್ರೆ ಶಿಕ್ಷಣ ಶಿಕ್ಷಣ ಕಲಿಯುವುದೇ ಒಂದು ದೊಡ್ಡ ಸಾಧನೆ.
ಬಸಂತಪ್ಪ ಹೆಸರು ಕರೆದ್ರೆ ಅಲ್ಲಿ ಹೋಗಿ ಮಾಡಿ.
ಅಲ್ಲಿ ಯಾವುದೇ ಸೌಕರ್ಯಗಳಿಲ್ಲದೇ, ಬಸ್ಸಿನ ಸೌಕರ್ಯಗಳಿಲ್ಲ, ವಿದ್ಯಾರ್ಥಿಗಳು ಸೈಕಲ್ ಮೇಲೆ ಹೋಗಿ ಶಿಕ್ಷಣ ಕಲ್ತಿ ಕಲಿತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ಅವರಲ್ಲಿ ಎಂತ B Ed, B A, B Com, M A, M Com ಓದಿದಂಥ ಮಕ್ಕಳಿಗೆ ಕೂಡ, ಒಳ್ಳೆ ಒಳ್ಳೆ ಡಿಗ್ರಿ ಓದಿದ ಮಕ್ಕಳಿಗೆ ಇವತ್ತು ಅಲ್ಲಿ ಉದ್ಯೋಗ ಇಲ್ಲಾರ್ದಂಥ ಪರಿಸ್ಥಿತಿ ಆಗಿದೆ. ಸನ್ಮಾನ್ಯ ಅಧ್ಯಕ್ಷರೇ, ಅವರು ಬೇರೆ ರಾಜ್ಯಗಳಿಗೆ, ಬೇರೆ ರಾಷ್ಟ್ರಗಳಿಗೆ ಗೂಳೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ಸರ್ಕಾರ ಇಷ್ಟೊಂದು ದೊಡ್ಡ ಮೊತ್ತದ ಬಜೆಟ್ ಘೋಷಣೆ ಮಾಡಿದಾಗ ಬಹುಶಃ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದ ಜನತೆಗೆ ಒಂದು ಏನಾದರೂ ಕೈಗಾರಿಕೆಗಳನ್ನು ಕೊಟ್ಟು ಅಲ್ಲಿ ಏನಾದರೂ ಉದ್ಯೋಗ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕಾಗಿತ್ತು, ಆಗಿಲ್ಲ ಅಂತಕ್ಕಂಥದ್ದನ್ನ ಇವತ್ತು ನಮ್ಗೆ ನೋವಿದೆ. ಸನ್ಮಾನ್ಯ ಅಧ್ಯಕ್ಷರೇ, ಸರ್ಕಾರಕ್ಕೆ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ, ಬಹುಶಃ ಈ ಮಹಿಳೆಯರಿಗೆ ಮತ್ತು ಯುವಕರಿಗೆ ಉದ್ಯೋಗ ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಖಂಡಿತವಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ನಿಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಂತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಇದರ ಜೊತೆಯಲ್ಲಿ ರೈತರ ಸಮಸ್ಯೆಗಳು ನೋಡು, ನಮ್ಮಲ್ಲಿ ಬೆಳೆ ಬೆಳೀತಕ್ಕಂಥದ್ದು ಬಹಳ ಮಹತ್ವದ ಬೆಳೆಗಳು ತೊಗರಿ, ಭತ್ತ, ಜೋಳ, ಹತ್ತಿ, ಮೆಣಸಿನಕಾಯಿ, ಶೇಂಗಾ, ಕಡಲೆ, ಸೂರ್ಯಪಾನ, ಇದಂತೂ ಬಹಳ ಮಹತ್ವದ ಬೆಳೆಗಳನ್ನ ನಮ್ಮ ಉತ್ತರ ಕರ್ನಾಟಕದಲ್ಲಿ, ವಿಶೇಷ ಕಲ್ಯಾಣ ಕರ್ನಾಟಕದಲ್ಲಿ ಬೆಳೀತಕ್ಕಂಥದ್ದು. ಏನಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ, ಹತ್ತಿ ಬೆಳೆಗಾರರಿಗೆ ಹತ್ತಿ ಮಾರ್ಕೆಟ್ ಅಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರಿಗೆ ದೊಡ್ಡ ಮಾರ್ಕೆಟ್ ಇರ್ತಕ್ಕಂಥದ್ದು, ತಮಗೆಲ್ಲ ಇಡೀ ಸರ್ಕಾರ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ಹತ್ತಿ ಬೆಳೆಗಾರರಿಗೆ ಯಾವುದೇ ಒಂದು ಅಲ್ಲಿ ಇರ್ತಕ್ಕಂಥ ಅವಕಾಶಗಳನ್ನು ಕೊಟ್ಟಿಲ್ಲ. ಹತ್ತಿ ಬೆಳೆಗೆ ನಿಖರವಾದ ಬೆಲೆಯನ್ನು ಸಿಗ್ತಕ್ಕಂಥ ವ್ಯವಸ್ಥೆ ಆಗಿಲ್ಲ. ಇವತ್ತು ಆ ದೊಡ್ಡ ಮಾರ್ಕೆಟ್ ಇಟ್ಕೊಂಡ್ರು ಕೂಡ ಮಾರ್ಕೆಟಿನಲ್ಲಿ ಇವತ್ತು ಹತ್ತಿ ಹೋಗ್ಲಾರ್ದಂತ ವ್ಯವಸ್ಥೆ ಆಗ್ತಾ ಇದೆ. ಹತ್ತಿ ಬೆಳೆಗಾರರಲ್ಲಿ ಹೋಗ್ಲಾರ್ದಂತ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಬೆಳೆದಂತ ಬೆಳೆಗೆ ಅಲ್ಲಿಗೆ ಬೆಲೆ ಸಿಗ್ತಾ ಇಲ್ಲ. ಈ ರೀತಿ ರೈತ ಬಹಳ ಸಂಕಷ್ಟದಲ್ಲಿದ್ದಾನೆ ಸನ್ಮಾನ್ಯ ಅಧ್ಯಕ್ಷರೇ. ಇದಕ್ಕಾಗಿ ಕೂಡ ಹತ್ತಿ ಬೆಳೆಗೆ ಜಾಸ್ತಿ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ಕೊಂತೀನಿ. ವಿಶೇಷವಾಗಿ ಸನ್ಮಾನ್ಯ ಅಧ್ಯಕ್ಷರೇ, ಜೋಳ ಬೆಳೀತಕ್ಕಂಥ ರೈತರಿಗೆ ಬಹುಶಃ ನೀವು ಜೋಳದ ರೊಟ್ಟಿ ಊಟ ಮಾಡ್ತಾರಲ್ಲ ಅಧ್ಯಕ್ಷರೇ ತಾವು, ಅದೇ ಗಾದಿ ಮಾತು ಹೆಂಗಿದೆ ಅಂದ್ರೆ, ಜೋಳ ತಿಂದವನು ತೋಳದಂಗಿರ್ತಾನಂತೆ, ರೊಟ್ಟಿ ತಿಂದವನು ಯಾವತ್ತು ಗಟ್ಟಿರ್ತಾನಂತೆ.
ಎಲ್ಲ ನೋಡು ಗೊತ್ತಾಗ್ತದೆ ನಿಮ್ಮ
ಹೇಳ್ಬೇಕು ಈ ಮಾತನ್ನ. ಜೋಳದ ಇವತ್ತು ಬೆಲೆ ಏನಾಗಿದೆ ಸನ್ಮಾನ್ಯ ಸ ಅಧ್ಯಕ್ಷರೇ? ಹೋದ ಈ ಒಂದು ನಾಲ್ಕು ತಿಂಗಳಿಂದ ಏಳು ಸಾವಿರದ ಎಂಟು ಸಾವಿರ ರೂಪಾಯಿ ರೇಟ್ ಇತ್ತು ಜೋಳಕ್ಕೆ. ಇವತ್ತೇನಾಗಿದೆ ಪರಿಸ್ಥಿತಿ? ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಇಳಿದು ಬಿಟ್ಟಿದೆ, ಫಿಫ್ಟಿ ಪರ್ಸೆಂಟ್ ಇಳಿದು ಬಿಟ್ಟಿದೆ. ರೈತರ ಪರಿಸ್ಥಿತಿ ಏನಾಗಬೇಕು ಸನ್ಮಾನ್ಯ ಅಧ್ಯಕ್ಷರೇ? ಡಾಕ್ಟರ್ ಕೇಳಿದ್ರೆ ಅಧ್ಯಕ್ಷರೇ, ಡಾಕ್ಟರ್ ಹೇಳ್ತಾ ಇದಾರೆ ಆರೋಗ್ಯಕ್ಕೆ ಒಳ್ಳೇದಂತಂದ್ರೆ ನೀವು ಜೋಳದ ರೊಟ್ಟಿ ಊಟ ಮಾಡ್ರಿ ಅಂತಾರೆ.
ಏನಾಯ್ತು ಕ್ರಿಕೆಟ್ ಕ್ರಿಕೆಟ್ ಏನಾಯ್ತು?
ರೈಸ್ ಕಡಿಮೆ ಮಾಡ್ರಿ, ಶುಗರ್ ಬರ್ತದ ತಿನ್ಬೇಡ್ರಿ, ನೀವು ಜೋಳದ ರೊಟ್ಟಿ ಊಟ ಮಾಡ್ರಿ ಅಂತಾರೆ. ಬಹುಶಃ ಜೋಳದ ರೊಟ್ಟಿ ಅಂದಾಗ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರು ನಾವೆಲ್ಲ ಉತ್ತರ ಕರ್ನಾಟಕದಾಗ ಬರ್ತೀವಿ, ಎಲ್ಲ ನಾವು ಜೋಳದ ರೊಟ್ಟಿ ತಿನ್ನೋರು ತಿಂತಕ್ಕಂಥವ್ರು. ಯಾಕಂದ್ರೆ ಅಷ್ಟೊಂದು ಒಳ್ಳೆ ಆಹಾರ ಅದು ಆರೋಗ್ಯಕ್ಕೆ. ಇವತ್ತು ಅದಕ್ಕೆ ರೇಟೇ ಇಲ್ಲ ಅಂದ್ರೆ ರೈತನ ಪರಿಸ್ಥಿತಿ ಏನಾಗಬೇಕು ಬೆಳೆದಂತವ್ರಿಗೆ ಹೇಳ್ರಿ.
ಆಗ್ತದೆ ಅದು.
ಅದಕ್ಕಾಗಿ ಸನ್ಮಾನ್ಯ ಅಧ್ಯಕ್ಷರೇ ಸ್ವಲ್ಪ ಈ ಕಡೆ ಗಮನ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ ಅಧ್ಯಕ್ಷರೇ. ಬಹಳ ಒಂದು ವಿಶೇಷವಾಗಿ ನಮ್ಮ ಮನವಿ ಇದು. ಜೋಳ ಬೆಳೆದಂತ ರೈತನಿಗೆ ಜೋಳದ ರೊಟ್ಟಿ ಕನಿಷ್ಠ ಒಂದು ಹತ್ತು ಸಾವಿರ ರೂಪಾಯಿ ಆದ್ರೆ ಬೆಲೆ ಕೊಡ್ಬೇಕಲ್ಲ ಒಂದು ಕ್ವಿಂಟಲ್ಗೆ ಅವನಿಗೆ. ಏಳು ಸಾವಿರದ ಎಂಟು ಸಾವಿರ ರೂಪಾಯಿ ಆದಂತ ರೇಟ್ ಇವತ್ತು ಮೂರ್ ಸಾವಿರ ನಾಲ್ಕು ಸಾವಿರ ತಂದ್ರೆ ಅವ್ರ ರೈತ ಏನ್ ಮಾಡ್ಬೇಕು? ಮೆಣಸಿನಕಾಯಿ ಬೆಲೆ ಮಾತಾಡಿದ್ರು ನಮ್ಮ ಗಣೇಶ್ ಅವರು ಮಾತಾಡಿದ್ರು, ಜನಾರ್ದನ್ ರೆಡ್ಡಿ ಸರ್ ಅವರು ಮಾತಾಡಿದ್ರು. ಅದು ಇರ್ಲಿ, ಮೆಣಸಿನಕಾಯಿದು ಸಮಸ್ಯೆಗಳು ನಮ್ಮಲ್ಲಿ ಇದ್ದೇ ಇದೆ. ಮೆಣಸಿನಕಾಯಿ ಬೆಳೆದು ಮಾರ್ಕೆಟ್ ಆದ್ರೆ ಇನ್ನು ನಮ್ಗೆ ಬಹಳ ಹತ್ರ ಆಗುತ್ತೆ. ಇವತ್ತು ಅದು ಇವತ್ತು ಬ್ಯಾಡಿಗೆ ತಗೊಂಡು ಹೋಗ್ಬೇಕು, ಹೋಗೋ ಬಾಡಿಗೆಯಲ್ಲೇನೆ ಅವನು ಮೆಣಸಿನಕಾಯಿ ಮಾರಾಟ ಮಾಡೋಂಥವನು ಇವತ್ತು ರೈತ ಆ ನೊಲಿಗೆ ಹೋಗ್ತಾನೆ ಬಾಡಿಗೆ ಕೊಡೋದ್ರಲ್ಲಿ. ಇಂಥ ಬೆಳೆಗಳಿಗೆ ನಾವು ಹೆಚ್ಚಿನ ಮಹತ್ವ ಕೊಡದೆ ಹೋದ್ರೆ, ಸರ್ಕಾರ ನಾವಿಂಥ ದೊಡ್ಡ ಬಜೆಟ್ ಘೋಷಣೆ ಮಾಡಿದ್ರು ಕೂಡ ಇನ್ನೇನು ನಾವು ರೈತರಿಗೆ ನಾವು ಅವಕಾಶ ಮಾಡಿಕೊಟ್ಟಂಗತೈತಿ ಹೇಳಿ ಸರ್ ನನ್ನ ಅಧ್ಯಕ್ಷರೇ. ಇದಕ್ಕಾಗಿ ಜಾಸ್ತಿ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಂತೀನಿ. ಜೋಳಕ್ಕೆ ರೇಟ್ ರೇಟ್ ಕೊಡ್ತಕ್ಕಂಥದ್ದಾಗ್ಲಿ, ಹತ್ತಿ ಬೆಳೆಗಾರರಿಗೆ, ಮೆಣಸಿನಕಾಯಿ ಬೆಳೆಗಾರರಿಗೆ, ಸೂರ್ಯಪಾನ ಬೆಳೆದಂಥವ್ರಿಗೆ, ಭತ್ತ ಬೆಳೆದಂಥವ್ರಿಗೆ ಇದು ಒಳ್ಳೆ ರೇಟ್ ಕೊಡ್ತಕ್ಕಂಥದ್ದು ಸರ್ಕಾರ ಗಮನಿಸಬೇಕು ರೈತರ ಕಡೆ.
ಹೇಳಿದ್ರೆ ಅವರಿಗೆ
ರೈತರು ನಾವೆಲ್ಲ ಹೇಳ್ತೀವಿ ರೈತರ ಬೆನ್ನೆಲುಬು, ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ.
ಆಯ್ತು, ಮುಂದಕ್ಕೆ ಹೋಗಿ.
ಸನ್ಮಾನ್ಯ ಅಧ್ಯಕ್ಷರೇ, ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ರೈತರಿಗೆ ಒಂದಿಷ್ಟು ನಿಖರವಾದ ಬೆಲೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಇನ್ನೊಂದು ಬಜೆಟ್ನಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ ನೀರಾವರಿಗೆ ಇಪ್ಪತ್ತ್ ಮೂರು ಸಾವಿರ ಕೋಟಿಯನ್ನ ಘೋಷಣೆ ಮಾಡಿದ್ದಾರೆ. ಇಪ್ಪತ್ತ್ ಮೂರು ಸಾವಿರ ಕೋಟಿ ರೂಪಾಯಿ ನೀರಾವರಿಗೆ ಇಟ್ಟಿದ್ದಾರೆ. ಅಲ್ಲಿ ಏನಾಗ್ತಿದೆ ಹೇಳಿ ಸನ್ಮಾನ್ಯ ಅಧ್ಯಕ್ಷ, ನೀರಾವರಿಯಲ್ಲಿ ನಾಲ್ಕು ನಿಗಮಗಳು ಬರ್ತಾವ. ಸ್ಯಾಲ್ರಿಗೆ ಸುಮಾರು ಒಂಬತ್ತರಿಂದ ಹತ್ತು ಸಾವಿರದ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಸ್ಯಾಲ್ರಿಗೆ ಹೋಗುತ್ತೆ. ಇನ್ನು ಉಳಿದಂತ ಹಣನ ಹೆಂಗ್ ಬಳಕೆ ಮಾಡ್ಬೇಕು ಹೇಳ್ರಿ? ನಾಲ್ಕು ನಿಗಮ, ಕರ್ನಾಟಕ ನೀರಾವರಿ ನಿಗಮ ಇದೆ, ಕೃಷ್ಣ ಭಾಗ್ಯ ಜಲ ನೀರಾವರಿ ಇದೆ, ಮತ್ತು ಕಾವೇರಿ ನೀರಾವರಿ ನಿಗಮ ಅಂತ ಇದೆ. ಇವೆಲ್ಲ ನಾಲ್ಕು ನಿಗಮ, ವಿಜಯನಲ್ ಅಂತಿದೆ, ವಿಶ್ವೇಶ್ವರ ಜಲ ನಿಗಮ ಅಂತಿದೆ. ನಾಲ್ಕು ನಿಗಮಗಳಿಗೆ ಸ್ಯಾಲ್ರಿ ತೆಗೆದು ಹೊಡೆದಾಕಿದಾಗ ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಕೋಟಿ ಬರುತ್ತೆ. ಏನ್ ಡೆವಲಪ್ಮೆಂಟ್ ಮಾಡಕ್ಕಾಗ್ತದೆ ಸಾಧ್ಯ ಅಂತ ಹೇಳ್ರಿ ಸನ್ಮಾನ್ಯ ಅಧ್ಯಕ್ಷರೇ. ನೀರಾವರಿ ಮಾಡಬೇಕು ಅಂತೀವಿ. ನಮ್ಮ ಭಾಗದಲ್ಲಿ ಅನೇಕ ನೀರಾವರಿಗಳು ಉಳಿದೋಗ್ಯಾವು. ಬಹಳಷ್ಟು ಮನೆಗಳನ್ನು ಮನವಿಯನ್ನು ಮಾಡ್ಕೊಂಡಿದೀವಿ ನಾವು. ಈ ಭಾಗದಲ್ಲಿ ಹೆಂಗಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ ನಮ್ಮ ಕಲ್ಯಾಣ ಕರ್ನಾಟಕದ ಪರಿಸ್ಥಿತಿ ಅಂದ್ರೆ, ಎಲ್ಲಾ ತಾಲೂಕುಗಳಲ್ಲಿ ಈ ಭಾಗದಲ್ಲಿ ಕೆರೆಗಳಿಗೆ ನೀರು ತುಂಬಂತ ವ್ಯವಸ್ಥೆ ಮಾಡಿದ್ದಾರೆ. ಲಿಂಗಸೂಗೂರು ತಾಲೂಕಿಗೆ ಇವತ್ತಿಗೆ ಒಂದು ಕೆರೆಗೆ ನೀರು ತುಂಬಂತ ವ್ಯವಸ್ಥೆ ಆಗಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಯಾವ ಉದ್ದೇಶಕ್ಕಾಗಿಲ್ಲ ಅಂತ ಗೊತ್ತಿಲ್ಲ. ನೀರು ತುಂಬಕ್ಕಾಗಲ್ಲ, ಕೆರೆಗಳಿಗೆ ನೀರಿಲ್ಲದ ಪರಿಸ್ಥಿತಿಯಲ್ಲಿ ಇವತ್ತು ಗಂಗಾ ಕಲ್ಯಾಣ ಬೋರ್ವೆಲ್ ಹಾಕ್ಬೇಕಾಗಿದ್ರೆ ಸನ್ಮಾನ್ಯ ಅಧ್ಯಕ್ಷರೇ ಪರಿಸ್ಥಿತಿ ಏನಾಗಿದೆ ನಮ್ಮದಂದ್ರೆ, ಸುಮಾರು ನಾನೂರರಿಂದ ಐದುನೂರು ಫೀಟ್ ಬೋರ್ವೆಲ್ ಹಾಕ್ಬೇಕಾಗಿದೆ. ನಾವು ಸರ್ಕಾರ ಅನುಮೋದನೆ ಕೊಟ್ಟಿರೋದೆಷ್ಟು? ಎರಡೂವರೆ ನೂರರಿಂದ ಮುನ್ನೂರು ಫೀಟ್. ಅದು ಮುನ್ನೂರು ಫೀಟ್ ಹೊಡಿತಾರಿಲ್ಲ, ಯಾರು ಹೋಗಿ ಚೆಕ್ ಮಾಡಲ್ಲ. ನೀರು ಬಿದ್ದಿಲ್ಲ ಅಂತ ಕಿತ್ಕೊಂಡ್ ಬರ್ತಾನೆ ಅವನು ಬೋರ್ವೆಲ್ದವನು. ಅಲ್ಲಿ ನೀರು ಸಿಗ್ಬೇಕಾದದ್ದು ನಾನೂರು ಐನೂರು ಆರ್ನೂರು ಫೀಟ್ ಹೊಡೆದಾಗ ಮಾತ್ರ ನೀರು ಸಿಗ್ತೈತಿ. ಯಾಕಂದ್ರೆ ಅಂತರ್ಜಲ ಕುಸಿತೋಗ್ಬಿಟ್ಟಿದೆ, ನಮ್ಮಲ್ಲಿ ಕೆರೆಗಳಿಗೆ ನೀರು ತುಂಬಿಲ್ಲ. ಎಲ್ಲ ಕಡೆ ಕ್ಲಿನಿಕ್ ಕೆರೆ ನೀರು ತುಂಬಿದ್ರು ಲಿಂಗಸೂರು ತಾಲೂಕಿಗೆ ಯಾಕೆ ಕೆರೆ ನೀರು ತುಂಬಿಲ್ಲ ಅಂತ ಗೊತ್ತಿಲ್ಲ. ಇನ್ನೊಂದು ಅಧ್ಯಕ್ಷರೇ, ಇದ್ರ ಜೊತೆಯಲ್ಲಿ ಮೂವತ್ತೈದು ಹಳ್ಳಿಗಳು ನೀರಾವರಿ ಆಗ್ತಕ್ಕಂಥ ಪ್ರದೇಶ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ಮುಂದಿನ ತಾಲೂಕುಗಳಿಗೆ, ಮುಂದಿನ ಜಿಲ್ಲೆಗಳಿಗೆ ನೀರಾವರಿ ಅಂತ ವ್ಯವಸ್ಥೆ ಆಗ್ತಿದೆ. ಡ್ಯಾಮ್ ನಮ್ಮ ತಾಲೂಕಿನಾಗಿದೆ. ನಮ್ಮ ತಾಲೂಕಿನಲ್ಲಿ ನಂದವಾಡಗಿ ಏತಿ ನೀರಾವರಿಯಲ್ಲಿ ಮೂವತ್ತೈದು ಹಳ್ಳಿಗಳಿಗೆ ನೀರಾವರಿ ಆಗಿಲ್ಲ. ಅವ್ರ ರೈತರ ಪರಿಸ್ಥಿತಿ ಏನಾಗಬೇಕು ಅಧ್ಯಕ್ಷರೇ ಹೇಳಿ? ನಾನು ಸರ್ಕಾರಕ್ಕೆ ಪದೇ ಪದೇ ಮನವಿಯನ್ನ ಮಾಡ್ಕೊಂತ ಇದೀನಿ, ಸ್ವಾಮಿ ಬಿಟ್ಟೋದಂತ ಮೂವತ್ತೈದು ಹಳ್ಳಿಗಳಿಗೆ ನೀರಾವರಿ ಮಾಡ್ರಿ. ಪಕ್ಕದಾಗ ಎಲ್ಲ ರೈತರು ಇವತ್ತಲ್ಲಿ ನೀರು ಇಟ್ಕೊಂಡಾಗ ಮೂವತ್ತೈದು ಹಳ್ಳಿಗಳಿಗೆ ಕುಡಿಯಕ್ ನೀರು ಸಿಗ್ತಿಲ್ಲ, ಕೆರೆಗಳಿಗೆ ನೀರು ತುಂಬಂತ ವ್ಯವಸ್ಥೆ ಆಗ್ತಾ ಇಲ್ಲ, ದನ ಕರುಗಳಿಗೆ ಕುಡಿಯಕ್ ನೀರಿಲ್ಲ, ಅಲ್ಲಿ ಕೆರೆಗಳಿಗೆ ನೀರಿಲ್ಲ ಸಹ ಪರಿಸ್ಥಿತಿ, ಅಂತರ್ಜಲ ಕುಸಿತೋಗಿದೆ. ಐದುನೂರರಿಂದ ಆರುನೂರು ಫೀಟ್ ಬೋರ್ವೆಲ್ಗಳಿಗೆ ನೀರು ಸಿಗ್ತಾ ಇದೆ. ಇದೆಲ್ಲ ಸಂಕಷ್ಟದಲ್ಲಿದ್ದಾಗ ಸರ್ಕಾರ ಇದ್ರ ಬಗ್ಗೆ ವಿಶೇಷವಾಗಿ ಒಂದು ಏನಾದರೂ ಒಂದು ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಕಲ್ಯಾಣ ಕರ್ನಾಟಕ ಮಾಡಬೇಕಾಗಿತ್ತು.